Comedy Khiladigalu reality show ಮೂಲಕ ಕನ್ನಡಿಗರಿಗೆ ಪರಿಚಯವಾದ ನಟಿ ಇವಾಗ Baibadki ಅಂತಾನೆ ಪಾಪ್ಯುಲರು. ಯಾವುದೇ ಪಾತ್ರ ಕೊಟ್ಟು ಸುಲಭವಾಗಿ ಅಭಿನಯಿಸುವಂತಹ ಟ್ಯಾಲೆಂಟೆಡ್ ನಟಿ, ವೆಬ್ ಸೀರೀಸ್ಗಳ ರೈಟರ್ ಕೂಡ ಹೌದು. ಟಿವಿ ವೆಬ್ ಸೀರೀಸ್ಗಳ ನಂತರ ಈಗ ಬೆಳ್ಳಿ ತೆರೆಯಲು ಮಿಂಚ್ತಾ ಇರುವಂತಹ ಈ ಟ್ಯಾಲೆಂಟೆಡ್ actor Vani Gowda ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ.
ಹಾಂ,
ಅಂದ್ರೆ ಇವಾಗ ನೀವು ಆಕ್ಚುಲಿ Baibadki ಅನ್ನೋ ಒಂದು ಟೈಟಲಲ್ಲೇ ಪಾಪ್ಯುಲರ್ ಆಗಿದ್ದೀರಾ. ಯಾವ ಘಳಿಗೆಯಲ್ಲಿ ಈ ಹೆಸರು ಹುಟ್ಟಿದ್ದು? ಯಾರು ಡಿಸೈಡ್ ಮಾಡಿದ್ದು?
ನಾನು ಹುಟ್ಟಿದಾಗಲೇ ಹುಟ್ಟದೇನೋ ಗೊತ್ತಿಲ್ಲ Baibadki ಅಂತ. ಬಟ್ ಆದರೆ ಹೊರಗಡೆ ಎಲ್ಲ ನಾನು Baibadki ಅಲ್ಲ, in front of the camera Baibadki ಅಷ್ಟೇ.
ಹ್ಮ್. ಹಾ. ನಂದು ಅದೇ ಪ್ರಶ್ನೆ ಇತ್ತು. ಮೇ ಬಿ ಆ ಥರ ಟೈಟಲ್ ಇರಬಹುದು, ಯೂಟ್ಯೂಬ್ ಚಾನಲ್ ಕೂಡ ಅದೇ ಹೆಸರಲ್ಲಿ ರನ್ ಆಗ್ತಿರ್ಬೋದು.
ಹೌದು,
ನಿಜವಾಗ್ಲೂ ವಾಣಿಯವರು ಹೇಗೆ, ನಿಜವಾಗ್ಲೂ ಹಾಗಿರ್ತಾರ ಅಥವಾ ಅದು ಬರೀ ಕ್ಯಾರೆಕ್ಟರ್ ಅಂತ?
ಅಂದರೆ ವಿತ್ my comfort surrounding ಅಂತ ಒಂದಿರುತ್ತಲ್ವ, ಅಲ್ಲಿ ಮೇ ಬಿ ಆ ಟೈಟಲ್ ವರ್ಕ್ ಆಗುತ್ತೆ ನನಗೆ.
ಹೌದು. <laughs>
ಇಲ್ಲ ಅಂತ ಅಂದರೆ, ಅಥವಾ ಪ್ರೊಫೆಷನ್ಸ್ ಅಂತ ಬಂದಾಗ, ಕೆಲಸ ಅಂತ ಬಂದರೆ, ಅಥವಾ ಇವಾಗ ಶೂಟಿಂಗ್ ಎಲ್ಲ ಹೋದಾಗ ತುಂಬ ಸಾಫ್ಟ್ ಅಂತ ಅನ್ನಿಸ್ಕೊತೀನಿ ಎಲ್ಲರ ಹತ್ರ.
ಹ್ಮ್. ಹ್ಮ್.
ಮೇಡಮ್ ಅದು ಹೆಂಗೆ ಬಂತು ಮೇಡಮ್ ನಿಮಗೆ Baibadki ಅಂತ ಟೈಟಲ್, ನೀವು ಮಾತೇ ಆಡಲ್ವಲ್ಲ ಅಂತಿರ್ತಾರೆ.
<laughs> ಹೌದು. ಆದ್ರೆ ಆಡಿಯನ್ಸ್ಗೆ, ವ್ಯೂವರ್ಸ್ಗೆಲ್ಲ ನೀವು ಹಾಗೆ ಇಷ್ಟ ಆಗ್ತೀರಾ. ನೀವು ಮಾತಾಡ್ತಾ ಇರ್ಬೇಕು, ಅದು ಅವ್ರಿಗೆ ಬಹಳ ಎಂಟರ್ಟೈನಿಂಗ್ ಆಗಿರುತ್ತೆ.
ಅದು ಸ್ಕ್ರಿಪ್ಟ್ ಇದ್ರೆ ಮಾತಾಡ್ತಿರ್ತೀವಿ ಅಷ್ಟೇ.
ಹ್ಮ್. <laughs> ಎಷ್ಟ್ ಜನಕ್ಕೆ ಇದು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ನೀವು ಈ ಥರ ಟೆಲಿವಿಷನ್ ಅಥವಾ ರಿಯಾಲಿಟಿ ಶೋ ಅದೆಲ್ಲದಕ್ಕೂ ಬರೋಕ್ಕೂ ಮುಂಚೆ ನೀವು ಥಿಯೇಟರ್ ಜೊತೆ ನೀವು ಬೆಳೆದಿರೋ ಅಂಥವ್ರು.
ಹೌದು,
ಹೇಗೆ ಶುರುವಾಗಿದ್ದು ಥಿಯೇಟರ್ ನಂಟು?
ಥಿಯೇಟರ್ ಹೇಗೆ ಅಂತಂದರೆ, ನನಗೆ ನಾನು ಚಿಕ್ಕ ವಯಸ್ಸಿಂದನೂ ಈ ಆ್ಯಕ್ಟ್ ಮಾಡೋದು, ನಾಟಕಗಳು ಮಾಡೋದು ಅಂದರೆ ತುಂಬ ಖುಷಿ ಯಾವಾಗಲಿಂದನೂ.
ಹ್ಮ್. ಹ್ಮ್. ಹ್ಮ್.
ಸ್ಕೂಲಿಂಗಲ್ಲಿದ್ದಾಗಲೆಲ್ಲ ಮಾಡ್ತಾಯಿದ್ವಿ ನಾವು. ಆಮೇಲೆ ಸ್ಕೂಲಲ್ಲೂ ಬೇಜಾನ್ ನಾಟಕಗಳು ಮಾಡ್ತಾಯಿದ್ವಿ ನಿಜವಾಗ್ಲೂ ನಮ್ಮ ಟೀಚರ್ಸ್ ಮುಂದೆ ಎಲ್ಲ.
ಹ್ಮ್. <laughs>
ಆವಾಗ ನಾನು ಒಂದು MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅಲ್ಲಿ ವರ್ಕ್ ಮಾಡೋವಾಗ ಯೂಶ್ವಲಾಗಿ ನಿಮಗೆ ಗೊತ್ತಿದೆ, MNC company ಅಂತ ಅಂದರೆ ಒಂದು ಪಾಶ್ ಎನ್ವಿರಾನ್ಮೆಂಟ್ ಇರುತ್ತೆ.
ಹ್ಮ್. ಹ್ಮ್.
ಅಲ್ಲಿ ಬರೋ ಹುಡುಗಿರೆಲ್ಲರೂ ಕನ್ನಡ ಮಾತಾಡೋದಕ್ಕೇ ಹೆಸಿಟೇಟ್ ಮಾಡ್ತಿರ್ತಾರೆ. ಬಟ್ ಅಲ್ಲಿ ನಮ್ಮದು ಒಂದು ಫೆಸ್ಟ್ ಅಂತ ಯಾವಾಗಲೂ ವಾರ ವಾರ ಒಂದೊಂದು ಕಾರ್ಯಕ್ರಮಗಳು ಮಾಡೋವಾಗ, ಅಕ್ಟೋಬರ್ ಮಂತಲ್ಲಿ ಕಾರ್ಯಕ್ರಮ ಮಾಡೋವಾಗ ನಾನು ನನ್ನ ಹೆಸರು ಕೊಟ್ಟಿದ್ದೆ.
ಹಾ.
ನಾನು ಹೊಸಬ್ಳು, ನಾನು ಜಾಯಿನ್ ಆಗಿ ಒಂದು ವಾರ ಆಗಿದೆ.
ಹ್ಮ್. <chuckles>
ಏನು ಮಾಡೋಕ್ಕೆ ಅಂತ ಕೊಟ್ಟರೆ ನಾನು ಮಿಮಿಕ್ರಿ ಮಾಡ್ತೀನಿ ಅಂತ ಕೊಟ್ಟಿದ್ದೆ.
ಹ್ಮ್. <laughs>
ಎಲ್ಲ ಮಾಡಿರೋದೆಲ್ಲ ಹುಡುಗರು ಮಿಮಿಕ್ರಿನೇ, ಒಂಥರ ಟಾಮ್ ಬಾಯ್ ಥರ ಇದ್ದಿದ್ದು ನಾನು ಅಲ್ಲಿ. ಆವಾಗ ಅಲ್ಲಿ ನನ್ನ ಕಲೀಗ್ಸ್ ಎಲ್ಲರೂ ಯಾವಾಗಲೂ ಹೇಳೋರು, ಸುಮ್ಮನೆ ಯಾಕೆ ನೀನು ಹಿಂಗೆ ಇರ್ತೀಯ, ಯಾವ್ದಾರು ಸೀರಿಯಲ್ ಗಿರಿಯಲ್ಗೆ ಹೋಗೋದಲ್ವ, ಎಲ್ಲಾದರೂ ಹೋಗೋದಲ್ವ, ಎಲ್ಲಾದರೂ ಹೋಗೋದಲ್ವ ಅಂತ.
ಹ್ಮ್. ಹ್ಮ್. ಹ್ಮ್.
Then I started. ನಾನು ಕಾಲೇಜಲ್ಲಿ ಇರಬೇಕಾದ್ರಿಂದನೂ ನಾಟಕಗಳನ್ನ ಮಾಡ್ತಾಯಿದ್ವಿ.
ಹ್ಮ್.
ನಮ್ಮ ಕಾಲೇಜಲ್ಲಿ ನಾಟಕೋತ್ಸವ ಅಂತೆಲ್ಲ ಮಾಡ್ತಾಯಿದ್ವಿ.
ಹ್ಮ್.
ಒಂದೊಂದು ವಾರ ಫೆಸ್ಟ್ ನಡೀತಾ ಇತ್ತು, ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡೋದು, ಅದರಲ್ಲೆಲ್ಲ ಇನಿಷಿಯೇಟಿವ್ ತೊಗೊಳ್ಳೋದು ಮಾಡ್ತಾ ಇದ್ದಿದ್ದರಿಂದ ಒಂದ್ಸತಿ ಹೀಗೆ ನಮ್ಮ ಕಾಲೇಜಲ್ಲಿ ಪರಿಚಯ ಇರೋರು ಜಗದೀಶ್ ಶಾಸ್ತ್ರಿ ಅಂತ, ವೆರಿ ರೀಸೆಂಟ್ಲಿ he passed away,
ಹ್ಮ್. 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 ಅಯ್ಯೋ!
ಒಂದು 3-4 ಡೇಸ್ ಆಗಿರ್ಬೋದು. ಅವರು ನನಗೆ ಒಂದ್ಸತಿ ಕರ್ಕೊಂಡು ಹೋಗಿದ್ದು ಥಿಯೇಟರ್ಗೆ, ಇಂಟ್ರಡ್ಯೂಸ್ ಮಾಡಿಸಿದ್ದು.
ಹ್ಮ್, ಹ್ಮ್, ಹ್ಮ್.
ನೀವು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರಿ, ಬನ್ನಿ ನಮ್ಮದೊಂದು ತಂಡ ಇದೆ ಆಯಾಮ ಅಂತ ಹೇಳಿ, ನೀವು ನಮ್ಮ ತಂಡದಲ್ಲಿ ಬಂದು ಆ್ಯಕ್ಟ್ ಮಾಡ್ತೀರಾ ಅಂತಂದರೆ ದುಡ್ಡು ಕಾಸೆಲ್ಲ ಏನೂ ಕೊಡಲ್ಲ, ಬಟ್ ನಿಮಗೆ ಪ್ಯಾಷನ್ ಇರೋದ್ರಿಂದ ನೀವು ಆ್ಯಕ್ಟ್ ಮಾಡ್ತೀರಾ ಅಂದರೆ ಬರ್ಬೋದು ಅಂತ ಹೇಳಿ.
ವಾಹ್!
ನನಗೂ ಇಂಟ್ರೆಸ್ಟ್ ಇತ್ತು, ಬಟ್ ನನಗೆ ಆಫೀಸ್ ಕೆಲಸನೂ ಇದ್ದಿದ್ದರಿಂದ ಸ್ಯಾಟರ್ಡೆ ಸಂಡೇ ಮಾತ್ರ ಹೋಗ್ತಾಯಿದ್ದೆ ನಾನು.
ಹ್ಮ್.
ಮಿಕ್ಕಿದ ಟೈಮಲ್ಲೆಲ್ಲ ಹೋಗೋಕ್ಕಾಗ್ತಿರ್ಲಿಲ್ಲ. ಸ್ಯಾಟರ್ಡೆ ಸಂಡೇ ಬಂತು ಅಂತಂದರೆ ನಾಟಕಗಳಿಗೆ ಹೋಗೋದು, ಪ್ರಾಕ್ಟೀಸ್ ಮಾಡೋದು ಮಾಡಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದಷ್ಟು ಶೋಗಳನ್ನ ಮಾಡಿದ್ವಿ. ಆಗ ಮಾಡ್ತಾ ಮಾಡ್ತಾ ಅದ್ರ ಮೇಲೆ ಒಲವು ಬಂತು.
ಹ್ಮ್.
ಹಾಗೆ ಒಂದು ಸತಿ comedy ಕಿಲಾಡಿ ಆಡಿಷನ್ ಕೊಟ್ಬಿಡೋಣ ಅಂತ ಕೊಟ್ಟಿದ್ದು, ಅಲ್ಲಿಂದ ಈ ಕಡೆಗೆ ಫುಲ್ ಟೈಮ್ ಜಾಬ್ ಆಗಿ ಶಿಫ್ಟ್ ಆಗೋಯ್ತು
ಫುಲ್ ಟೈಮ್ ಆಗೋಯ್ತು. ಅದೇ ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇತ್ತು. ಆ ಥರ ಯಾರೋ ಒಬ್ರು ಕರೆದ್ರು ಟೀಮ್‌ಗೆ, ನಿಮಗೂ ಆಸಕ್ತಿ ಇತ್ತು, ಹೋಗಿ ಅದ್ರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ರಿ. ಈ ಥರ ಒಂದು ಟ್ಯಾಲೆಂಟ್ ಇದೆ ಅಂತ ಆಡಿಯನ್ಸ್‌ಗೆ ಕರ್ನಾಟಕಕ್ಕೆ ಪರಿಚಯ ಆಗಿದ್ದು comedy ಕಿಲಾಡಿಗಳು ಮೂಲಕ.
comedy ಕಿಲಾಡಿಯಿಂದನೇ. ಯಾ,
ಅಂದ್ರೆ ಆನೆಸ್ಟ್ಲಿ ಅದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಯ್ತು ಅನ್ಸುತ್ತೆ. Because ಒಂಥರ ಬರೀ ನಾಲ್ಕು ಗೋಡೆ ಮಧ್ಯ ಆಫೀಸಲ್ಲಿ ಅಥವಾ ಥಿಯೇಟ್ರಲ್ಲಿ ಪರ್ಫಾರ್ಮ್ ಮಾಡ್ತಿದ್ದಿದ್ದು ನಿಮಗೆ ಸಚ್ ಅ ಮಾಸ್ ಆಡಿಯನ್ಸ್ ಕಂಡುಹಿಡಿಯಕ್ಕೆ ಶುರು ಮಾಡ್ತಾರೆ.
seriously ಹೌದು, ಡೆಫಿನೆಟ್ಲಿ.
ನಿಮಗೆ ನೆನಪಿದೆಯಾ ಆಡಿಷನ್ ಕೊಟ್ಟಿದ್ದ ದಿನ ಅಥವಾ ಕಾಲ್ ಬಂದಿದ್ದ ದಿನ?
ಇದೆ ಆ್ಯಕ್ಚುಲಿ ನಾವಿವತ್ತು ಅನೇಕ ಮಾಧ್ಯಮ ಅನೇಕದಲ್ಲಿ ಕೂತಿದ್ದೀವಿ, ಬಟ್ ಈ ಬಿಲ್ಡಿಂಗ್ ಇರೋದು ಅಬ್ಬೈನಾಡು ಸ್ಟುಡಿಯೋ ಒಳಗಡೆ.
ಹ್ಮ್. ಹೌದು.
ಇದೇ ಅಬ್ಬೈನಾಡು ಸ್ಟುಡಿಯೋದಲ್ಲಿ ಒಂದು ಆಲ್ಮೋಸ್ಟ್ ಒಂದು 500 ಮೀಟರ್ಸ್ವರೆಗೂ ಕ್ಯೂ ಇತ್ತು.
<chuckles>
ಆ ಕ್ಯೂ ಅಲ್ಲಿ ಒಂದು 300 ಅಥವಾ ಎಷ್ಟೋ ನನ್ನ ನಂಬರ್ ಇದ್ದಿದ್ದು.
ಹಾ, ಹಾ, ಹಾ.
ಆ ಕ್ಯೂ ಅಲ್ಲಿ ನಿಂತು ಆಡಿಷನಿಗೆ ಬಂದಿದ್ದು.
<chuckles> ಹ್ಮ್.
ಆಡಿಷನಿಗೆ ಬರೋವಾಗ ಎಲ್ಲರೂ ಹೋಗ್ತಿದ್ದಾರೆ ಒಳಗಡೆ, 5-5 ನಿಮಿಷಕ್ಕೂ ಹೊರಗೆ ಬರ್ತಿದ್ದಾರೆ. ಮತ್ತು ಎಲ್ರದ್ದು ಸೇಮ್ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್.
ನೀವು ಏನು ಮಾಡ್ಕೊಂಡು ಬಂದಿದ್ದೀರಾ ಪ್ರಾಕ್ಟೀಸ್ ಅಂತ ಅಂದರೆ, ನಾನು ಉಮಾಶ್ರೀ ಡೈಲಾಗ್ ಮಾಡ್ಕೊಂಡು ಬಂದಿದ್ದೀನಿ, ಅದು ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್.
ನಾನು ಏನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿಲ್ಲ. ನೈಟ್ ಶಿಫ್ಟ್ ಇತ್ತು ಆಫೀಸಲ್ಲಿ, ಮುಗಿಸ್ಕೊಂಡು ಬೆಳಗ್ಗೆ ಇಲ್ಲಿ ಬಂದಿದ್ದು, ಇಲ್ಲಿ comedy ಕಿಲಾಡಿ ಆಡಿಷನ್ ನಡೀತಾ ಇದೆಯಂತೆ, ಹೋಗ್ಬಿಡೋಣ ಒಂದು ಟ್ರಯಲ್ ಮಾಡಿಬಿಡೋಣ ಅಂತ ಬಂದಿದ್ದೀನಿ.
ಅಯ್ಯೋ! ಹ್ಮ್.
ಆ ಬಂದಿರೋದು ಒಂದು ಹುಟ್ಟು ನೋಡಿದ್ರೆ ಅದನ್ನ ನೆನೆಸ್ಕೊಂಡ್ರೆ ಇವಾಗಲೂ ನನ್ನ ಎಂಟ್ರಿನ ನಮ್ಮ ಡೈರೆಕ್ಟರ್ ಅದೇ ಥರ ಕೊಡಿಸಿದ್ರು ನನಗೆ.
<chuckles> <laughs>
ಒಂದು ಟೀ ಶರ್ಟು, ಅದ್ರ ಮೇಲೆ ಒಂದು ಓಪನ್ ಶರ್ಟು, ಅದಕ್ಕೊಂದು ನಾಟ್ ಹಾಕೊಂಡಿದ್ದೆ, ತೀರಾ ಪೊರ್ಕಿ ಥರ.
ಹಾ.
ಆ ಟೈಮಲ್ಲಿ ಮೇ ಬಿ ನಂದು ಕೂದಲು ಕೂಡ ಒಂದು ಸ್ವಲ್ಪ ಶಾರ್ಟ್ ಇಷ್ಟೇ ಇತ್ತು ಅನ್ಸುತ್ತೆ.
ಹ್ಮ್. ಹ್ಮ್.
ಒಂದು ಜುಟ್ಟು ಹಾಕೊಂಡು ಮೇಕಪ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ, ಅವೆಲ್ಲ ಅವಾಗಂತೂ ನಂಗೆ ಸೆನ್ಸೇ ಇಲ್ಲ ಅಷ್ಟೊಂದು.
<laughs>
ಬಂದು ಸುಮ್ಮನೆ ನಿಂತಿದ್ದೆ, ಏನು ಮಾಡೋದಪ್ಪ ಅಲ್ಲಿ ಹೋಗಿ ಎಲ್ಲರೂ ಏನೇನೋ ಮಾಡ್ತಿದ್ದಾರೆ, ಏನೇನೋ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್.
ಒಳಗಡೆ ಹೋದೆ, ಏನು ಮಾಡ್ತೀರಾ, ಏನು ಹೇಳ್ತೀರಾ ಅದನ್ನು ಮಾಡ್ತೀನಿ, ಅಲ್ಲಿ ನಿಮ್ಗೇನು ಗೊತ್ತಿದೆ ಮಾಡೋಕ್ಕೆ ಅಂತಂದರು.
ಹ್ಮ್.
ಆವಾಗ ನಾನು ನಾನು ಬಬ್ರುವಾಹನ ಅದು ಏಕಪಾತ್ರ ಅಭಿನಯ ಮಾಡ್ತೀನಿ, ಆದರೆ ಅದು ಅದ್ರ ಸ್ಟೈಲಲ್ಲಿ ಮಾಡಲ್ಲ, ಮಂಡ್ಯ ಸ್ಟೈಲಲ್ಲಿ ಮಾಡ್ತೀನಿ ಅಂತಂದೆ.
ಆ!
ಅವ್ರಿಗೆ ಅದು ಒಂಥರ ಡಿಫ್ರೆಂಟ್ ಅನ್ನಿಸ್ತು. It is like ಆ 300 ಜನದ ಆಡಿಷನ್ ಏನು ತೊಗೊಂಡಿದ್ರು ಅವರೆಲ್ಲಾರ್ದು ಆಗಿನ ಟೈಮ್ಗೆ ನಿವೇದಿತಾ ಗೌಡದು ಅದೆಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಫೇಮಸ್ ಅವಾಗ.
ಹ್ಮ್.
ನಾನು ನಿವೇದಿತಾ ಗೌಡ ಥರ ಮಾತಾಡ್ತೀನಿ, ನಾನು ನಯನ ಥರ ಆ್ಯಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡು ಬರ್ತಾಯಿದ್ರು.
ಹ್ಮ್, ಹ್ಮ್, ಹ್ಮ್.
ಇವಳು ಯಾರು ಈ ಹುಡುಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಾನು ಬಬ್ರುವಾಹನ ಥರ ಮಾಡ್ತೀನಿ ಅಂತಿದ್ದಾಳಲ್ಲ ಅಂದ್ಬಿಟ್ಟು ಅವರು ಒಂದು ಡೈಲಾಗ್ ಹೇಳು ಸ್ಟಾರ್ಟ್ ಮಾಡು ಅಂದರು.
ಹ್ಮ್.
ಶುರು ಮಾಡಿದ ತಕ್ಷಣ ಒಂದು ನಿಮಿಷ ಅಂತ ನಿಲ್ಲಿಸ್ಬಿಟ್ಟು ನಮ್ಮ ಡೈರೆಕ್ಟ್ರಿಗೆ ಫೋನ್ ಮಾಡಿ, ಸರ್ ಬನ್ನಿ ಸರ್, ಇಲ್ಲೊಂದು ಮಾಸ್ಟರ್ ಪೀಸ್ ಬಂದಿದೆ
<laughs> ಏ ಸೂಪರ್.
ಅಂತ ಕರೆಸಿದ್ರು.
ಹ್ಮ್.
ಆಗ ನಂದು ಆಡಿಷನ್ ಶುರು ಆಯಿತು. It is like ತಗೊಂಡ್ರು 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 ಅವರು ಆಡಿಷನ್. ಅದಾದಮೇಲೆ ಇನ್ನೇನು ಬರುತ್ತೆ, ಆ ಥರ ಮಾಡು, ಈ ಥರ ಮಾಡು, ನಾನೊಂದು ಸಿಚುವೇಶನ್ ಕೊಡ್ತೀನಿ, ಅದನ್ನ ಆ್ಯಕ್ಟ್ ಮಾಡು, ಇದನ್ನ ಆ್ಯಕ್ಟ್ ಮಾಡು ಅಂತೆಲ್ಲ.
ಹ್ಮ್.
ನನಗೆ ಈ ಕ್ಯಾಮ್ರಾ ಮುಂದೆ ಏನು ಮಾತಾಡಬೇಕು, ಯಾವ್ದು ಹೇಳ್ಬಾರ್ದು, ಯಾವ್ದು ಹೇಳ್ಬೇಕು ಅದೇನು ಗೊತ್ತಿಲ್ಲ. It is like ನಿನಗೆ ಬಾಯ್ ಫ್ರೆಂಡ್ ಇದ್ದಾನ, ಲವ್ ಮಾಡ್ತಾ ಇದೀಯಾ ಅಂತಂದರೆ, ಸರ್ ಯಾವುದೋ ಒಂದು ಹುಡ್ಗಂಗೆ ಕಾಳಾಗ್ತಿದ್ದೀನಿ ಸರ್, ಒಪ್ಕೊತಾ ಇಲ್ಲ, ಹಿಂಗೆ ಹೇಳ್ತಾ ಇದ್ದೆ ನಾನು. ಅಷ್ಟು ಫ್ರ್ಯಾಂಕಾಗಿ ಮಾತಾಡ್ತಾ ಇದ್ದೆ.
ಫಿಲ್ಟರ್ ಇಲ್ದೆ. <laughs>
ಅವ್ರಿಗೆ ಅದು ಇಷ್ಟ ಆಗೋಯ್ತು. ಅದಾದಮೇಲೆ ಒಂದು 45 ಮಿನಿಟ್ಸ್ ಏನೋ ನಂದು ಆಡಿಷನ್ ತೊಗೊಂಡಿದ್ದು. ಹೊರಗೆ ಬರ್ತಿದ್ದಂಗೆ ಬೇರೆ ಕ್ಯೂ ಅಲ್ಲಿ ಇದ್ದವರೆಲ್ಲ ನೀನು ಸೆಲೆಕ್ಟೆಡ್ ಬಿಡು, ನೀನು ಸೆಲೆಕ್ಟೆಡ್, ಎಲ್ಲ 3 ನಿಮಿಷಕ್ಕೆ ಆಚೆ ಬಂದಿದ್ದಾರೆ, ನೀನು 45 ಮಿನಿಟ್ಸ್ ಅಂದರೆ ನೀನು ಸೆಲೆಕ್ಟೆಡು ಅಂತ.
<laughs>
ಬಟ್ ಅದಾದಮೇಲೆ ನಾನು ಆಫೀಸ್ಗೆ ಹೋಗಿ ನನ್ನ ಪಾಡಿಗೆ ನನ್ನ ಕೆಲಸ ಶುರುವಾಗಿತ್ತು.
ಹ್ಮ್. ಹ್ಮ್.
1 ವೀಕು ಏನು ಕಾಲ್ ಏನೂ ಬರಲಿಲ್ಲ. ನಾನೇ ಇದೆಲ್ಲ ನಮ್ಗೆ ಬರಲ್ಲ ಅನಿಸುತ್ತೆ ಅಂದ್ಕೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟ್ ವೀಕಲ್ಲಿ ಕಾಲ್ ಬಂತು, ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದೀರಾ ಬನ್ನಿ ಅಂತ.
ಯಾಹ್!
ಸೊ ಸೆಕೆಂಡ್ ರೌಂಡ್ ಆಯಿತು. ಸೆಕೆಂಡ್ ರೌಂಡ್ ಆದಮೇಲೂ ಮೆಗಾ ಆಡಿಷನಲ್ಲೂ ಕೂಡ ನೀವು ಸೆಲೆಕ್ಟೆಡ್ ಅಂತ ಅವ್ರು ನಮ್ಗೆ ಹೇಳ್ತಿಲ್ಲ. It is like ಕಾಲ್ ಮಾಡ್ತಾರೆ, ಮತ್ತು ನಾಳೆಯಿಂದ ನೀವು ಬರಬೇಕು, ಅಲ್ಲಿ ಅಬೈನಾಡು ಸ್ಟುಡಿಯೋ ಹತ್ರ ಬರಬೇಕು.
ಹ್ಮ್. ಹ್ಮ್.
ಬಂದೆ. ಬಂದಿದ್ದು ದಿನ ಒಂದು 12 ಜನ ಮಾತ್ರ ಇದ್ವಿ, ಒಂದು 14 ಜನ ಮಾತ್ರ. ಅವರಿಗೆ ಅವಾಗ್ಲೂ ಅವರು ರಿವೀಲ್ ಮಾಡ್ತಿಲ್ಲ ನೀವೆಲ್ಲ ಸೆಲೆಕ್ಟೆಡ್ ಅನ್ನೋದನ್ನ, ಎಲ್ಲಿ ಹಿಗ್ಬಿಡ್ತಾರೋ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ತಿಲ್ಲ.
ಕನ್ಫರ್ಮ್ ಮಾಡ್ತಿಲ್ಲ.
ನನಗೆ ಫೋನ್ ಮಾಡಿ ನಾಳೆಯಿಂದ ಒಂದು ಮೆಗಾ ಆಡಿಷನ್ ರೌಂಡ್ ಮುಗೀತು, ಅದಾದಮೇಲೆ ನಾಳೆಯಿಂದ ನೀನು ಕೆಲಸ ಬಿಟ್ಬಿಡ್ಬೇಕು, ಇಲ್ಲೇ ಇರಬೇಕಾಗತ್ತೆ. ಹಾಂ, ನಮ್ಮದು MNC company ಗೊತ್ತಲ್ಲ ನಿಮಗೆ ರೂಲ್ಸು, ನಾವು ಫಸ್ಟೇ ನೋಟಿಫಿಕೇಷನ್ಗೆ ಸರ್ವ್ ಮಾಡಬೇಕು, ನೋಟಿಸ್ ಪೀರಿಯಡ್ ಸರ್ವ್ ಮಾಡಬೇಕು, ಮೊದಲೇ ಹೇಳಿರಬೇಕು, ಹೆಂಗೆ ಮಾಡೋದು ಅಂತ ನಾನು, ಸರ್ ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ, ನಾನು ಕೆಲಸ ಬಿಡು ಅಂದರೆ ಹೆಂಗೆ ಬಿಡೋದು ಅಂತ.
<laughs> ಓಹ್! ನೋಟಿಸ್ ಪೀರಿಯಡಲ್ಲೆಲ್ಲ.
ಅದಿಲ್ಲಮ್ಮ, ನಿನ್ಗೊಂದು ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ, ನೀನು ಇದರಲ್ಲಿ ನೀನು ಸರ್ವೈವ್ ಆಗಬೇಕು ಅಂದರೆ, ನಿನಗೇನೋ ಒಂದು ಅಚೀವ್ ಮಾಡಬೇಕು ಅಂದರೆ ನೀನು ಬಿಡಬೇಕಾಗುತ್ತೆ, ನೀ ಏನು ಯೋಚನೆ ಮಾಡಬೇಡ, ಲೈಫ್ ಸೂಪರಾಗಿರುತ್ತೆ ಬಿಡು ಅಂತ. ನನಗೆ ಹೆಂಗಪ್ಪ ಬಿಡೋದು. ಕೊನೆಗೆ ನಮ್ಮ ಆಫೀಸಲ್ಲಿ ಆಕ್ಸಾ ಬಿಸ್ನೆಸ್ ಸರ್ವೀಸಸ್ ಅಂತ ನಾನು ವರ್ಕ್ ಮಾಡ್ತಾ ಇದ್ದಿದ್ದು company, but they were so supportive.
ಹ್ಮ್.
ಆವಾಗಲಿಂದನೇ ಅವರೆಲ್ಲರೂ ಏ ಮಚ್ಚ, ನನ್ನೆಲ್ಲ ಮಚ್ಚ ಅಂತ ಕರೀತಾ ಇದ್ದಿದ್ದು, ಆ ಟಾಮ್ ಬಾಯ್ ಥರ ಇದ್ದಿದ್ದರಿಂದ, ಏ ಮಚ್ಚ ನೀನು ಹೋಗು ಮಚ್ಚ, ನೀನು ಹೋಗಿ ಸಿನಿಮಾಗೆ ಹೋಗು, ಸೀರಿಯಲ್ಗೆ ಹೋಗು ಅಂತ ಅನ್ನೋರಲ್ವ.
<laughs> ಹ್ಮ್. <chuckles>
ಎಲ್ಲರೂ ಸಪೋರ್ಟ್ ಮಾಡಿದ್ರು. ನಮ್ಮ ಈವನ್ ನಮ್ಮ ಮ್ಯಾನೇಜರ್ ಕೂಡ, ಅವರು ಆ್ಯಕ್ಚುಲಿ ಕನ್ನಡದವರಲ್ಲ, ಬಟ್ ಸ್ಟಿಲ್ If you are going and working in TV channel means it's a big achievement dude, go ಅಂತ ಅಂದ್ಬಿಟ್ಟು ಆ ಟೈಮಲ್ಲಿ ನನಗೆ ಬೇಗ ಬೇಗ ರಿಲೀವ್ ಮಾಡಿಕೊಟ್ರು ಎಲ್ಲನೂ.
ಹ್ಮ್. ಹ್ಮ್. <laughs> ಓ,
ಸೊ ಅಲ್ಲಿಂದ ಈ ಕಡೆಗೆ ಬಂದು ಇಲ್ಲಿ ಶುರುವಾಯಿತು ಜರ್ನಿ.
<laughs> ಏ ಚೆನ್ನಾಗಿದೆ, ಟಚ್ ವುಡ್. ಅಂದ್ರೆ ಅವರೆಲ್ಲ ನಿಮ್ ಟ್ಯಾಲೆಂಟ್ನ ನೋಡಿದ್ರಲ್ಲ ಆಫೀಸಲ್ಲಿ, ಸೊ ಅವ್ರಿಗೆಲ್ಲ ಒಂದ್ ಕಡೆ ಗ್ಯಾರಂಟಿ ಇತ್ತು, ಇದು ಒಂದಿನ ಆಗ್ಲೇಬೇಕಿತ್ತು.
ಹೌದು,
ಫೈನಲಿ ಆ ಕಾಲ್ ಬಂದಿದೆ, ಗೋ ಅಂತ ಅವರು ಸಪೋರ್ಟ್ ಮಾಡಿದ್ರು.
ಯಾ ಡೆಫಿನೆಟ್ಲಿ
ಅಂಡ್ ಫುಲ್ ಸರ್ಕಲ್ ಬಂದಿದೆ ಅನ್ಸುತ್ತೆ. ನೀವು ಅದೇ ಸ್ಟುಡಿಯೋಲಿ ಇವಾಗ ಇಂಟರ್ವ್ಯೂ ಕೊಡ್ತಾ ಇದ್ದೀರಾ.
ಹೌದು.
ಅಂಡ್
ಅದು ಆ್ಯಕ್ಚುಲಿ ನನ್ನ ಅದೃಷ್ಟ ಹೇಳಬೇಕು ಅಂತಂದರೆ.
ಹೌದು ಹೌದು, ವೆರಿ ಟ್ರೂ. ಅಂಡ್ ಇವಾಗ ಆ ಡೇ ನೆನ್ಸ್ಕೊಂಡು comedy ಕಿಲಾಡಿಗಳು ಓಕೆ ಆಯ್ತು, ನೀವು ಶೂಟ್ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರಿ. ಆ comedy ಕಿಲಾಡಿಗಳು ಜರ್ನಿ ಇವತ್ವರೆಗೂ you're a part of it ಅಂತ ಅನ್ಸುತ್ತೆ.
Yes,
ಯಾವುದು ನಿಮಗೆ ತುಂಬಾನೇ one of the most memorable ಅಂತ ಹೇಳ್ಬಹುದು? ಅದ್ good or bad, however it is, ತುಂಬಾ ನೆನಪಲ್ಲಿ ಇಟ್ಕೊಂಡಿರುವಂಥ ಪರ್ಟಿಕ್ಯುಲರ್ ಶೂಟ್ ಯಾವ್ದಾದ್ರು ಇದೆಯಾ?
there were a lot actually.
ಅದು ತುಂಬಾ ಇರುತ್ತೆ,
Good memories, bad memories ಎಲ್ಲ ಇದೆ. ಯಾಕೆ ಅಂದರೆ ಈ ಸಿನಿಮಾ ಜರ್ನಿ ಅಥವಾ ಈ TV serial ಈ ಜರ್ನಿ ಏನಿದೆ ಅದು ನಂಗೆ ತುಂಬ ಹೊಸದು.
ಎಲ್ಲ ಇರುತ್ತೆ. ಹ್ಮ್
ನನಗೆ ನಾನು ಈ ಥರದ್ದು ಒಂದು ನೋಡೇ ಇಲ್ಲದೆ ಇರೋಳು.
ಹ್ಮ್
ಕ್ಯಾಮ್ರಾನೇ ಕಾಜಲ್ ಅಂದ್ರೆ ಏನಂತ ಗೊತ್ತಿರ್ತಿರ್ಲಿಲ್ಲ ನನಗೆ. ಆ ಕಾಜಲ್ ಹಂಗಂದ್ರೆ ಏನು ಅಂತ ಅಂದರೆ ಅಷ್ಟು ಬ್ಯೂಟಿ ಸೆನ್ಸ್ ಇರ್ತಾ ಇರಲಿಲ್ಲ.
ಹ್ಮ್
ಆ ಥರದ್ದು ಹುಡುಗಿ ಸಡನ್ನಾಗಿ ಬಂದು ದಿನ ಮೇಕಪ್ ಹಚ್ಕೋಬೇಕು, ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡಬೇಕು ಅಂತಂದರೆ ಅದೇ ಒಂದು ಟಫೆಸ್ಟ್ ಜರ್ನಿ. ಅದರೊಳಗಡೆ ಒಂದು ಎಪಿಸೋಡ್ ಮಾಡಿದರು ನನಗೆ ಸರ್ಪ್ರೈಸ್ ಕೊಡೋಕೆ, ನಮ್ಮಪ್ಪ ನಮ್ಮಮ್ಮನ್ನೆಲ್ಲ ಕರೆಸಿ, ಅಂದರೆ ನಮ್ಮ ಲೈಫ್ ಜರ್ನಿನ ಓಪನ್ ಮಾಡಿ.
ಆ
ಅದು ಒಂಥರ ಒಂದು ಕಡೆಯಿಂದ ಅಫ್ಕೋರ್ಸ್ ತುಂಬ ಜನಕ್ಕೆ ಇನ್ನೂ ನನ್ನನ್ನು ಜಾಸ್ತಿ ಹತ್ತಿರ ಮಾಡಿದಂತಹ ಎಪಿಸೋಡ್ ಆಗಿರ್ಬೋದು.
ಹ್ಮ್
ಬಟ್ ಒಂದು ಕಡೆಯಿಂದ ನನಗೆಲ್ಲೋ ಒಂದು ಕಡೆ ತುಂಬ, ಅಂದರೆ ನಾವು ಎಷ್ಟೇ ನಮ್ಮ ಕಷ್ಟಗಳಿದ್ರೂ ಇಷ್ಟು ವರ್ಷದ ಜರ್ನಿಯಲ್ಲಿ ಎಲ್ಲೂ ತೋರಿಸ್ಕೊಂಡಿರಲ್ಲ, ಎಲ್ಲೂ ಹೇಳ್ಕೊಂಡಿರಲ್ಲ.
ಹೌದು. ಹ್ಮ್
Because ನಾವು ಮನುಷ್ಯರು ನಡ್ಕೊಳ್ಳೋ ರೀತಿನೇ ಹಾಗೆ, ನಮ್ಮ ಕಷ್ಟ ನಾವೆಲ್ಲೂ ಹೇಳ್ಕೊಳ್ಳಲ್ಲ, ನಾವು ಆರಾಮಾಗಿದ್ದೀವಿ ಅನ್ನೋ ಥರನೇ ಪ್ರಿಟೆಂಡ್ ಮಾಡ್ಕೊಂಡು ಬದುಕ್ತಿರ್ತೀವಿ.
ಹೌದು. ಹ್ಮ್ ಹೌದು.
ಬಟ್ ಅದೊಂದು ಶೂಟಲ್ಲಿ ಎಲ್ಲೋ ಒಂದು ಕಡೆ ಎಲ್ಲ ರಿವೀಲ್ ಆಗೋಗ್ಬಿಡ್ತಲ್ಲ, ಇಷ್ಟು ದಿನದ್ದು ಎಲ್ಲ ವಿಚಾರಗಳು ಎಲ್ರ ಮುಂದೆ ಹೇಳ್ಕೊಳಂಗಾಯ್ತಲ್ಲ ಅಂತ ಒಂಥರ ಹೆಸಿಟೇಟಿಂಗ್ ಇರ್ಬೋದು. ಒಂದು ಕಡೆಯಿಂದ ಒಂದು ಪ್ರೌಡ್ ಫೀಲ್, ನಮ್ಮಪ್ಪ ನಮ್ಮಮ್ಮನ ಟಿವಿಗೆ ಕರೆಸಿದ್ವಿ, ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ ಅವ್ರನ್ನ ಅಂತ ಅಂದ್ಬಿಟ್ಟು ಆ ಶೂಟ್.
ಮಿಕ್ಸ್ಡ್ ಎಮೋಷನ್ ಒಂಥರ.
ಯಾ,
<laughs> ನೀವು MNCಲಿ ವರ್ಕ್ ಮಾಡ್ತಿದ್ರಿ ಅಂದ್ರಲ್ಲ, ಸೊ ನೀವು ಅದನ್ನೇನಾದ್ರು ಈಗ ಮಿಸ್ ಮಾಡ್ಕೊಳ್ತೀರಾ ಅಥವಾ ಅಂದ್ರೆ?
ಆ್ಯಕ್ಚುಲಿ ಏನಂದರೆ ನನ್ನ ಫ್ರೆಂಡ್ ಸರ್ಕಲ್ ಅಂತ ಬಂದರೆ, ನನ್ನ ಎಂಜಾಯ್ಮೆಂಟ್ ಅಂತ ಬಂದರೆ I definitely miss it.
ಹಾ
ಯಾಕೆ ಅಂತ ಅಂದರೆ ನಾನು ಅಲ್ಲಿ MNCಯಲ್ಲಿ ವರ್ಕ್ ಮಾಡಬೇಕಾದ್ರೆ ಇದ್ದಂಥ ನನ್ನ ಫ್ರೆಂಡ್ಸ್ ಗ್ಯಾಂಗ್ ಇರ್ಬೋದು, ಅಥವಾ ನಾನು ನಡ್ಕೊತಾ ಇದ್ದಿದ್ದ ರೀತಿ ಇರ್ಬೋದು, ಫುಲ್ ಬಿಂದಾಸಾಗಿ ಆರಾಮಾಗಿ ಹೆಂಗೆ ಇಷ್ಟ ಬರುತ್ತೆ ಹಾಗೆ ಇವಾಗ ಹಂಗೆ ಇರೋಕ್ಕಾಗಲ್ಲ.
ಹಾ
We have some certain restrictions ಇವಾಗ. ಅಂದರೆ ಪಬ್ಲಿಕ್ ರೆಕಗ್ನೈಸ್ ಮಾಡೋದ್ರಿಂದ ಎಷ್ಟು ಸಾಧ್ಯ ಅಷ್ಟು ಕೆಲವೊಂದು ಕಡೆ ಕಂಟ್ರೋಲ್ಡಾಗಿ ಮೈಂಡ್ನ ಇಟ್ಕೋಬೇಕಾಗತ್ತೆ.
ಹ್ಮ್
ಆ ಥರ ವಿಚಾರಕ್ಕೆ ಬಂದಾಗ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಬಟ್ ದುಡಿಮೆ ಅಂತ ಬಂದಾಗ
<laughs>
ಡೆಫಿನೆಟ್ಲಿ ಒಂದು ತಿಂಗಳು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದಿದ್ದು ಇವಾಗ ದೇವ್ರ ದಯೆಯಿಂದ ಒಂದೇ ದಿನದಲ್ಲಿ ಅರ್ನ್ ಮಾಡೋ ಅಂಥದ್ದು ಅಥವಾ 2 ದಿನದಲ್ಲಿ ಅರ್ನ್ ಮಾಡೋ ಅಂಥದ್ದು ಸಾಧ್ಯತೆಗಳಿರೋದ್ರಿಂದ It's like ದುಡಿಮೆ ಅಂತ ಬಂದಾಗ ಇದಿಷ್ಟ ಆಗುತ್ತೆ.
ಹೌದು. ಹ್ಮ್. <chuckles>
ಎಂಜಾಯ್ಮೆಂಟ್, ಒಂದು ಕಂಫರ್ಟೆಬಿಲಿಟಿ ಅಂತ ಬಂದಾಗ ಆ ಲೈಫ್ ತುಂಬ ಇಷ್ಟ ಆಗುತ್ತೆ.
ಹ್ಮ್. ಅಂದ್ರೆ ಅಲ್ಲಿ ನಿಮ್ಗೆ ಬಹುಶಃ ನೀವು ಪಬ್ಲಿಕ್ ಫಿಗರ್ ಆಗಿರ್ತಿರ್ಲಿಲ್ಲ.
ಹೌದು.
ಸೊ ಯಾರು ಗುರ್ತು ಹಿಡಿಯೋದು ಅಥವಾ ಏನೋ ಅದಿರ್ತಿರ್ಲಿಲ್ಲ ಅಷ್ಟೇ.